ಮತ್ತು BJP ಅವ್ರು ನಿಮಗೇನಾಗಿತ್ತು? 10 ವರ್ಷ ರಾಜಕೀಯ ಮಾಡಿದ್ರಲ್ಲ, ಒಬ್ಬ ಕಾರ್ಯಕರ್ತರಿಗೆ ಮನೆ ಕಟ್ಟಿಸ್ಕೊಟ್ರ ನೀವು? SC ST ಏನು ನಾವು ಕೆಳವರ್ಗದ ಜಾತಿಯವ್ರು ಏನು ಇದೀವಲ್ಲ, ಅವ್ರು ಮಾತ್ರ ಜೈಕಾರ ಹಾಕ್ತೀವಿ, ಅವ್ರು ಮಾತ್ರ ಜೈಲಿಗೆ ಹೋಗ್ತೀವಿ. ಇವತ್ತಿನವರೆಗೂ ಯಡಿಯೂರಪ್ಪನ ಮಗ ಯಾವುದೂ ಸಂಘಟನೆಯಲ್ಲಿ ಜೈಲಿಗೆ ಹೋಗಿಲ್ಲ. ಹರಾಮ್ ಕೋರ್ ಕೆಲಸಗಳನ್ನ ಮಾಡ್ತಿದ್ದಾರೆ. ಮೈಸೂರಲ್ಲಿ ಯದುವೀರವ್ರು ಸ್ಪರ್ಧೆ ಮಾಡ್ತಾ ಇದ್ದಾರೆ, ಆಮೇಲೆ ಬೆಂಗಳೂರಲ್ಲಿ ಡಾಕ್ಟರ್ ಸ್ಪರ್ಧೆ ಮಾಡ್ತಾ ಇದ್ದಾರೆ. ಸೊ ಇದನ್ನು ಒಂದು ವಿಚಾರ ಮಾಡಿದ್ರೆ, ನಾನು ಒಬ್ಬ ಸಂಘಟನೆಯಿಂದ, ಹಿಂದೂ ಸಂಘಟನೆಯಿಂದ ಬಂದಂತಹ ವ್ಯಕ್ತಿನೇ. ಸಾಮಾನ್ಯ ಕಾರ್ಯಕರ್ತರಿಗೆ ಯಾಕೆ ಟಿಕೆಟ್ ಕೊಟ್ಟು ಇವ್ರು ಗೆಲ್ಲಿಸ್ತಿಲ್ಲ? ಮೋದಿಯವರ ಮುಖ ನೋಡಿ ಓಟ್ ಹಾಕಿ ಅಂತ ಹೇಳೋರು ಒಬ್ಬ ಸಾಮಾನ್ಯ ಕಾರ್ಯಕರ್ತ 40 ವರ್ಷ, 25 ವರ್ಷ, 60 ವರ್ಷದಿಂದ ಕೆಲಸ ಮಾಡಿರುವಂಥ ಎಷ್ಟೋ ಜನ ತಳಹಂತದಿಂದ ಬಂದಂತಹ ಸಾಮಾನ್ಯ ಕಾರ್ಯಕರ್ತರು ಕೆಲಸ ಮಾಡ್ತಾ ಇದ್ದಾರೆ. ಅವ್ರಿಗೆ ಯಾಕೆ ಟಿಕೆಟ್ ಕೊಡ್ತಿಲ್ಲ? ಹಾಗಿದ್ರೆ ಇವ್ರಿಗೇನು BJPಯವ್ರು ಗೆಲ್ಲೋದು ಭಯನ? ಈ ನಾನಲ್ಲ, ನನ್ನ ಗುರುಗಳು ಸನ್ಮಾನ್ಯ ಪ್ರಮೋದ್ ಮುತಾಲಿಕ್ ಅವರು ಕೂಡ ಮೋದಿಯವ್ರನ್ನ ಗೆಲ್ಲಿಸಿ ಅಂತ ಒಂದು ಅಭಿಯಾನನೂ ಮಾಡ್ತಾ ಇದ್ದಾರೆ. ಒಪ್ಕೊಳ್ಳೋಣ, ಅದಕ್ಕೆ ನಾನು ರೆಡಿ ಇದ್ದೀನಿ. ಅದೇ ಮುತಾಲಿಕರಿಗೂ ಟಿಕೆಟ್ ಕೊಟ್ಟಿಲ್ಲ ಇಲ್ಲಿವರೆಗೂ, ಸಾಮಾನ್ಯ ಕಾರ್ಯಕರ್ತರಿಗೂ ಟಿಕೆಟ್ ಕೊಟ್ಟಿಲ್ಲ. ಸೊ ಇಂಥವ್ರಿಗೆ ಯಾಕೆ ಕೊಟ್ಟು ಗೆಲ್ಲಿಸ್ತಿದ್ದೀರಾ? ಮತ್ತು ಬೇರೆ ಬೇರೆ ಪಕ್ಷಗಳನ್ನು, ಎಕ್ಸಾಂಪಲ್ ಈಗ ಕರ್ನಾಟಕದಲ್ಲಿ JDS ಅನ್ನು ಮೈತ್ರಿಯಾಗಿ ಮಾಡ್ಕೊಳ್ತಿದ್ದೀರಾ, ಯಾಕೆ ನೀವು ಗೆಲ್ತೀನಿ ಅನ್ನುವಂತಹ ಒಂದು ನಂಬಿಕೆ ಇಲ್ವಾ? ಅದರಲ್ಲೂ ಸ್ಪಷ್ಟವಾಗಿ ಹೇಳ್ತಿದ್ದೀನಿ ಕೇಳಿ, ಕರ್ನಾಟಕದ ಭಾರತೀಯ ಜನತಾ ಪಕ್ಷದ ರಾಜಕೀಯ ಪ್ರಮುಖರಾಗಲಿ ನಾಯಕರಾಗಲಿ, ಏನು ಬೇರೆ ಪಕ್ಷದವ್ರ ಕುಟುಂಬ ರಾಜಕಾರಣ ಅಂತ ಹೇಳ್ತಿರಲ್ವ ನೀವು, ನಿಮ್ಮ ಮನೆಯಲ್ಲೇ ಸನ್ಮಾನ್ಯ ಯಡಿಯೂರಪ್ಪನವ್ರ ಮನೆಯಲ್ಲೇ 3 ಜನ, ಯಡಿಯೂರಪ್ಪನವ್ರು ರಿಟೈರ್ಮೆಂಟ್ ಆದ್ರ ಅಂತೇಳಿ ರಾಜ್ಯಾಧ್ಯಕ್ಷನ ಮಗನ್ ಮಾಡಿದ್ರೆ ಇನ್ನೊಬ್ಬ ಮಗನ್ MP ಮಾಡ್ತಾ ಇದ್ದೀರಾ. ಏನಿದು ಕುಟುಂಬ ರಾಜಕಾರಣ ಅಲ್ವಾ? ಸ್ಪಷ್ಟವಾಗೇ ಮಾಡ್ತಾ ಇದ್ದೀರಾ. ಬೇರೆಯವ್ರಿಗೆ ಮಾತಾಡೋಕ್ಕಿಂತ ಮುಂಚೆ ನೀವು ಹೇಗಿದ್ದೀರಾ ಅನ್ನೋದನ್ನ ಯೋಚನೆ ಮಾಡಿ. ಆಮೇಲೆ ಮೊನ್ನೆ ಇನ್ನೊಂದು ವಿಚಾರ, ಬೆಂಗಳೂರಲ್ಲಿ ಮಣಿರತ್ನ ಅವರು ಒಂದು ಸ್ಟೇಟ್ಮೆಂಟ್ ಕೊಟ್ಟರು. ಏನಂತ? DK brothers ನಮ್ಮ ಕಾರ್ಯಕರ್ತರನ್ನು ಖರೀದಿ ಮಾಡ್ತಾ ಇದ್ದಾರೆ, ನಮ್ಮ ಕಾರ್ಯಕರ್ತರಿಗೆ ಮನೆ ಕಟ್ಟಿಸ್ಕೊಡ್ತಿದ್ದಾರೆ, ಇದನ್ನು ಕೇಳಿಸ್ಕೊಳ್ಳಿ, ನಮ್ಮ ಕಾರ್ಯಕರ್ತರಿಗೆ ಮನೆ ಕಟ್ಟಿಸ್ಕೊಡ್ತಿದ್ದಾರೆ ಅಂತ ಹೇಳ್ತಿದ್ದಾರೆ ಅವರು. ಮತ್ತು BJP ಅವ್ರು ನಿಮಗೇನಾಗಿತ್ತು? 10 ವರ್ಷ ರಾಜಕೀಯ ಮಾಡಿದ್ರಲ್ಲ, ಒಬ್ಬ ಕಾರ್ಯಕರ್ತರಿಗೆ ಮನೆ ಕಟ್ಟಿಸ್ಕೊಟ್ರ ನೀವು? ನಾನು ಇವತ್ತಿಗೂ ಒಬ್ಬ ಹಿಂದೂ ಸಂಘಟನೆಯಲ್ಲೇ ಇದ್ದೀನಿ, ಹಿಂದೂ ಸಂಘಟನೆ ಕೆಲಸನೇ ಮಾಡ್ತಾ ಇದ್ದೀನಿ, ಹಿಂದೂ ಧರ್ಮದ ಪರವಾಗೇ ಕೆಲಸ ಮಾಡ್ತಾ ಇದ್ದೀನಿ. ಆದರೆ ಭಾರತೀಯ ಜನತಾ ಪಕ್ಷಕ್ಕೆ ನಾನು ಹೇಳ್ತಿರೋದು, ಇಲ್ಲಿವರೆಗೂ ನನ್ನಂತಹ ಕಾರ್ಯಕರ್ತರು ಎಷ್ಟೊಂದು ನೊಂದಂಥ ಕಾರ್ಯಕರ್ತರು ಹಿಂದೆ ಸರ್ಕೊಂಡಿದ್ದಾರೆ, ಯೋಚನೆ ಮಾಡಿ. ಯಾವ ಕಾರ್ಯಕರ್ತರಿಗೆ ಒಂದು 10 ಲಕ್ಷ ಕೊಟ್ಟಿದ್ದೀರಪ್ಪ ನೀವು? DK brothers ಕೊಡ್ತಿದ್ದಾರೆ ಅಂದಮೇಲೆ ಕೊಡಲಿ, ಅವ್ರ ಸಂಸಾರ ನಡೆಯುತ್ತೆ, ಅವ್ರ ಮಕ್ಕಳ ಎಜುಕೇಷನ್ ಫೀಸ್ ಯೂಸ್ ಮಾಡ್ಕೊಳ್ತಾರೆ, ಮನೆ ಕಟ್ಸ್ಕೊಂಡು ಅವ್ರಿಗೊಂದು ಗುಡಿಸ್ಲಿರತ್ತೆ ಮನೆಗೆ ಕಟ್ಸ್ಕೊಂಡಿರಕ್ಕೆ. ನಿಮ್ಮಲ್ಲಿ ಆ ಶಕ್ತಿ ಇಲ್ವಾ ಕೊಡೋಕೆ? ಹಾಗಿದ್ರೆ BJPಯವರು ಧರ್ಮದ ಆಧಾರದ ಮೇಲೆ ಅಷ್ಟೇ ರಾಜಕೀಯ ಮಾಡ್ತಾ ಇಲ್ಲ. ಎಲೆಕ್ಷನ್ ಬಂದಂಥ ಟೈಮಲ್ಲಿ ಟೋಪಿ ಹಾಕೊಂಡು ನಮಾಜ್ ಮಾಡುವಂಥವ್ರು ಇದ್ದಾರೆ, ಚರ್ಚಿಗೆ ಹೋಗಿ ಪ್ರೇಯರ್ ಮಾಡುವಂಥವ್ರು ಇದ್ದಾರೆ. ಕಟ್ಟರ್ ಹಿಂದುತ್ವವಾದಿಗಳು ಯಾರೂ ಇಲ್ಲ. ಸೊ ಇದೇ ಒಂದು ವಿಚಾರವಾಗಿ ಸನ್ಮಾನ್ಯ, ನಾನು ಅಂಥ ಮಹಾನ್ ವ್ಯಕ್ತಿಗಳ ಹೆಸರು ತಗೊಳ್ಬಾರ್ದು, ತಗೊಳ್ತಿದ್ದೇನೆ, ಸನ್ಮಾನ್ಯ ಲಾಲ್ ಕೃಷ್ಣ ಅಡ್ವಾಣಿಯವರು ಒಂದು ಗೋರಿಗೆ ಹೋಗಿ ಹೊಗಳು ಬಂದರು. ಅದಕ್ಕೆ ಊಹಾಪೋಹಗಳು ಅಲ್ಲೋಲ ಕಲ್ಲೋಲ ಎಲ್ಲ ಸೃಷ್ಟಿ ಆಯಿತು. ಆದ್ರೆ ಪ್ರತಿ ವರ್ಷನೂ ಹೋಗಿ ಗೋರಿಗೆ ಹೋಗಿ ಚಾದರ್ ಹಾಕಿ ಬರ್ತಿದಾರಲ್ಲ ಮೋದಿ ಅವರು.
ಇದು ಅಲ್ವಾ? ಒಂದು ಕಣ್ಣಿಗೆ ಬೆಣ್ಣೆ, ಒಂದು ಕಣ್ಣಿಗೆ ಸುಣ್ಣ ಹಾಕೋದು ಬೇಕಾಗಿಲ್ಲ. ಇದನ್ನ ಯಾಕೆ ಮಾಡ್ತಿದ್ದೀರಾ? ಸೊ ಎಲ್ರಿಗೂ ಒಂದೇ ಧರ್ಮ ಅಂದಮೇಲೆ ಧರ್ಮದ ಪ್ರಕಾರನೇ ಮಾತಾಡಿ. ಮಹಾನ್ ವ್ಯಕ್ತಿ ಲಾಲ್ ಕೃಷ್ಣ ಅಡ್ವಾಣಿ ಅವ್ರಿಗೆ ಭೂಮಿ ಪೂಜೆಗೆ ಸರಿಯಾಗಿ ಇನ್ವೈಟ್ ಮಾಡಲಿಲ್ಲ ನೀವು, ಕರೀಲಿಲ್ಲ. ಕೋವಿಡ್ ಇತ್ತು, ಹೌದಪ್ಪ ಕೋವಿಡ್ ಇತ್ತು, ಕೋಟಿಗಟ್ಟಲೆ ಖರ್ಚು ಮಾಡಿದ್ರ ಒಂದು 50 ಲಕ್ಷ, ಒಂದು 10 ಲಕ್ಷದ ಗ್ಲಾಸ್ ಹೌಸು, ಒಂದು ಹೆಲಿಪ್ಯಾಡ್ ತೊಗೊಂಡೋಗಿ ಅಲ್ಲಿ ಒಂದು ಯಾವುದೋ ಒಂದು ದೂರದ ಒಂದು ಹೈಟಲ್ಲಿ ಒಂದು ಗ್ಲಾಸ್ ಹೌಸ್ ಮಾಡಿ ಕೂರ್ಸಿದ್ರೆ ಕಣ್ತುಂಬ ನೋಡ್ತಿದ್ದ ಅಲ್ರಿ ಆ ಮಹಾನ್ ವ್ಯಕ್ತಿ. ಆ ಮಹಾನ್ ವ್ಯಕ್ತಿ ಕಣ್ಣಲ್ಲಿ ನೀರು ಬರ್ಸಿದ್ರಿ ನೀವು. ಅಂತ ವ್ಯಕ್ತಿಗಳನ್ನೆಲ್ಲ ದೂರ ಮಾಡ್ಕೊಳ್ತಿದ್ದೀರಾ ನೀವು. ಸಾಮಾನ್ಯ ಕಾರ್ಯಕರ್ತರು ದೂರ ಆಗ್ತಿದ್ದಾರೆ. ನಾನು ಇವತ್ತಿಗೂ ಭಾರತೀಯ ಜನತಾ ಪಕ್ಷದಲ್ಲಿ ಇಲ್ಲ, ಹಿಂದೂ ಸಂಘಟನೆಯಲ್ಲಿ ಕೆಲಸ ಮಾಡ್ತಿದ್ದೀನಿ, ನನ್ನ ಜೀವ ಇರೋವರೆಗೂ ಹಿಂದುತ್ವದಲ್ಲೇ ಕೆಲಸ ಮಾಡ್ತಿದ್ದೀನಿ. ಆದರೆ ಭಾರತೀಯ ಜನತಾ ಪಕ್ಷದವರು ಮೋಸ ಮಾಡ್ತಿದ್ದಾರೆ. ಇಲ್ಲಿ ಯಾರಾದರೂ ಕರ್ನಾಟಕದಲ್ಲಿ ಬೆಳೆದ್ರೆ ಅವರನ್ನು ರಾಷ್ಟ್ರ ರಾಜಕಾರಣಕ್ಕೆ ಕಳಿಸ್ತಾರೆ. ಭಾರತೀಯ ಜನತಾ ಪಕ್ಷದಲ್ಲಿ ಲಿಂಗಾಯತ ಬ್ರಾಹ್ಮಣರಿಗೆ ಮಾತ್ರ ಟಿಕೆಟ್ಗಳನ್ನು ಕೊಡ್ತಾರೆ, ಬೇರೆ OBC ಅವ್ರಿಗೆ ಯಾರಿಗೂ ಕೊಡ್ತಿಲ್ಲ. ಈ ಕಡೆ ಕುರುಬ ಆಗಿರ್ಬೋದು, ಮತ್ತು ಗಾಣಿಗ ಆಗಿರ್ಬೋದು, ಮತ್ತು ಮೊಗವೀರ ಬೆಸ್ತರ ಆಗಿರಬಹುದು, SC ಆಗಿರಬಹುದು, ST ಆಗಿರ್ಬೋದು, ಅಂಥ ನಾಯಕರುಗಳಿಗೆ ಜಾಸ್ತಿ ಜಾಸ್ತಿ ಜನ ನಾಯಕರುಗಳಿಗೆ ಎಲ್ಲೂ ಟಿಕೆಟ್ ಕೊಡ್ತಿಲ್ಲ. ಅವ್ರನ್ನ ಯಾರೂ ರಾಜ್ಯ ನಾಯಕರಾಗಿ ಮಾಡ್ತಿಲ್ಲ, ಎಲ್ಲರನ್ನೂ ರಾಷ್ಟ್ರಕ್ಕೆ ಕಳಿಸ್ತಾ ಇದ್ದಾರೆ. ಇಲ್ಲಿ ನಡೀತಾ ಇರೋದು ಬ್ರಾಹ್ಮಣ ಮತ್ತು ಲಿಂಗಾಯತ ಕಮ್ಯುನಿಟಿಯ ರಾಜಕೀಯ ಮಾತ್ರ BJP ಪಕ್ಷದಲ್ಲಿ ನಡೀತಾ ಇರೋದು. ಹೌದು, ಸತ್ಯವಾಗ್ಲೂ ಹೇಳ್ತಾ ಇದ್ದೀನಿ, ಇದನ್ನು ಮಾಡ್ತಿರೋದು ಮೂಲ SC ST ಏನು ನಾವು ಕೆಳವರ್ಗದ ಜಾತಿಯವ್ರು ಏನಿದೀವಲ್ಲ ಅವ್ರು ಮಾತ್ರ ಜೈಕಾರ ಹಾಕ್ತೀವಿ, ಅವ್ರು ಮಾತ್ರ ಜೈಲಿಗೆ ಹೋಗ್ತೀವಿ. ಇವತ್ತಿನವರೆಗೂ ಯಡಿಯೂರಪ್ಪನ ಮಗ ಯಾವುದೂ ಸಂಘಟನೆಯಲ್ಲಿ ಜೈಲಿಗೆ ಹೋಗಿಲ್ಲ, ಯಾವ ರಾಜ್ಯದ ಶಾಸಕರ ಮಕ್ಕಳು ಎಲ್ಲೂ ಜೈಲಿಗೆ ಹೋಗಿಲ್ಲ. ಇದ್ದಂತಹ ಕೆಲವೊಂದಿಷ್ಟು ಬೆರಳೆಣಿಕೆಯಷ್ಟು ಮೂಲ RSS ಇಂದ ಬಂದಂತಹ ಮಹಾನ್ ವ್ಯಕ್ತಿಗಳೇನು ಭಾರತೀಯ ಜನತಾ ಪಕ್ಷದಲ್ಲಿದ್ದಾರೆ, ಅವರೆಲ್ಲ ಹೋರಾಟ ಮಾಡಿ ಬಂದಿರುವಂತಹ ವ್ಯಕ್ತಿಗಳಿದ್ದಾರೆ, ಇಲ್ಲ ಅಂತ ಹೇಳೋದಿಲ್ಲ. ಆದರೆ ಮಕ್ಕಳು ಯಾರೂ ಜೈಲಿಗೆ ಹೋಗಿಲ್ಲ. ಇವಾಗ ನಮ್ಮಂಥ ಕಾರ್ಯಕರ್ತರು ಉಪಯೋಗ ಮಾಡ್ಕೊಳ್ತಾರೆ, ಎಲೆಕ್ಷನ್ ಮುಗಿದ್ಮೇಲೆ ಮನೆ ಹತ್ರ ಹೋಗಿ ನಾಯಿ ಥರ ಕಾಯುವ ಪರಿಸ್ಥಿತಿ ಮಾಡ್ತಾ ಇದ್ದಾರೆ. ಮೋದಿ ಹೆಸರು ಹೇಳ್ಕೊಂಡು ಎಲೆಕ್ಷನ್ ಮಾಡ್ತಿದ್ದೀರಾ, ಮೋದಿ ಅವ್ರ ಹೆಸರು ಹೇಳ್ಕೊಂಡು ಓಟ್ ಕೇಳಕ್ ಬಂದ್ರೆ ಚಪ್ಪಲಿ ತಗೊಂಡು ಹೊಡೀರಿ ಅಂತ ಮುತಾಲಿಕರು ಹೇಳಿದ್ ಸತ್ಯ. ಯಾಕೆ ಕರ್ನಾಟಕ ರಾಜ್ಯ ರಾಜಕಾರಣಿಯವರು ಹರಾಮ್ ಕೋರ್ ಕೆಲಸಗಳನ್ನ ಮಾಡ್ತಿದ್ದಾರೆ? ಎಕ್ಸಾಂಪಲ್ ಚಿಕ್ಕಮಗಳೂರು ದತ್ತಪೀಠ ಆಗಿರಬಹುದು, ಬಾದಾಮಿಯಲ್ಲಿರುವಂತಹ ವೀರನಾರಾಯಣ ದೇವಸ್ಥಾನ ಆಗಿರಬಹುದು. ಇವರೆಲ್ಲ ಕೋರ್ಟ್ ಹೇಳತ್ತೆ, ಅದು ಹೇಳತ್ತೆ, ಇದು ಹೇಳತ್ತೆ ಅಂತ ಹೇಳಿ ಎಲ್ಲ ಒಂದೊಂದು ಕಡೆ ಆಟ ಆಡ್ಕೊಂಡು ಹೋಗ್ತಾ ಇದ್ದಾರೆ ಇವರು. ಕಟ್ಟರ್ ಹಿಂದುತ್ವವಾದಿಗಳು ಯಾರೂ ಭಾರತೀಯ ಜನತಾ ಪಕ್ಷದಲ್ಲಿ ಇಲ್ಲ. ಇವತ್ತಿಗೆ ತುಂಬಾ ಕಡಿಮೆ ಆಗ್ತಿದೆ ಸಂಖ್ಯೆ ಅದ್ರದ್ದು. ಬರೀ ಆ ಕಡೆ ಈ ಕಡೆಯಿಂದ ತಗೊಂಡು ಬಂದಂಥವ್ರನ್ನ ರಾಜಕೀಯ ದುರಾಡಳಿತ ಮಾಡೋಕ್ಕೆ, ರಾಜಕೀಯ ಅಧಿಕಾರನ ದುರುಪಯೋಗ ಪಡಿಸ್ಕೊಳ್ಳೋಕೆ ಮಾತ್ರ ಭಾರತೀಯ ಜನತಾ ಪಕ್ಷ ಇರೋದಂತ ನಾನು ಹೇಳ್ತಾ ಇದ್ದೀನಿ. ಸೊ ಸಂವಿಧಾನ ಬದಲಾವಣೆ ಮಾಡೋಕ್ಕೆ ಇವ್ರ ಕೈಯಿಂದ ಆಗೋದಿಲ್ಲ. ಯಾಕೆ ಅಂತಂದರೆ ಅನಂತಕುಮಾರ್ ಹೆಗಡೆಯವರಾಗಿರಬಹುದು, ನಮ್ಮ ಒಬ್ಬ ತೀರ್ಕೊಂಡು ಹೋದಂಥ ಅನಂತ್ ಕುಮಾರ್ ಆಗಿರಬಹುದು, ಸುಷ್ಮಾ ಸ್ವರಾಜ್ ಅವರಾಗಿರಬಹುದು, ಕರ್ನಾಟಕದಲ್ಲಿ ಬೇರೆ ಬೇರೆ RSS ಬೇಸಲ್ಲಿ ಬಂದಿರುವಂತಹ ವ್ಯಕ್ತಿಗಳೇನಿದ್ದಾರೆ, 4-5 ಜನ ಮಾತ್ರ ಭಾರತೀಯ ಜನತಾ ಪಕ್ಷದಲ್ಲಿರೋದು. ಮಿಕ್ಕಿಯವರೆಲ್ಲ ರಾಜಕೀಯ ದುರಾಡಳಿತ ಮಾಡ್ಕೊಂಡಿದ್ದಾರೆ. ಸೊ ಆ ಕಾರಣಕ್ಕೆ ಅನಂತಕುಮಾರ್ ಹೆಗಡೆ ಅವ್ರ ಕಡೆಯಿಂದ ಈ ಸಂವಿಧಾನ ತಿದ್ದುಪಡಿ ಮಾಡೋಕ್ಕಾಗೋದಿಲ್ಲ. 400 ಸೀಟು ಕರ್ನಾಟಕದಲ್ಲ, ದೇಶದಲ್ಲಿ ಪೂರ್ತಿ ಎಲ್ಲೂ MP ಎಲೆಕ್ಷನಲ್ಲಿ ಭಾರತೀಯ ಜನತಾ ಪಕ್ಷ ಬರೋದಿಲ್ಲ. ಯಾಕಂದರೆ ಕರ್ನಾಟಕದಲ್ಲಿ ಮಾತ್ರ ನಾನು ಮಾತಾಡ್ತಿರೋದು ಇವಾಗ. ಕರ್ನಾಟಕದಲ್ಲಿ ಯೋಗಿಯವರ ಆಡಳಿತ ಬಂದರೆ ಮಾತ್ರ ನಾವು 27ಕ್ಕೆ 27 ಸೀಟ್ಗಳನ್ನು ಗೆದ್ಕೊಂಡ್ಬರ್ಬೋದು, ಇಲ್ಲ ಅಂತಂದರೆ ಒಂದು 15 ಸೀಟ್ ಕೂಡ ಇವ್ರು ಗೆಲ್ಲಕ್ಕಾಗೋದಿಲ್ಲ ಅಂತ. ಅವಾಗ ಪ್ರಧಾನಿಯವ್ರ ಹೆಸರಿಗೆ ಒಂದು ಬೆಲೆ ಬರುತ್ತೆ. ಇಂಥ ಹರಾಮ್ ಕೋರ್ಗಳನ್ನು ತಂದು ನಿಲ್ಲಿಸಿದ್ರೆ ಎಲ್ಲಿಂದ ಹೆಸರು ಬರುತ್ತೆ ರೀ ಪ್ರಧಾನಮಂತ್ರಿ ಅವ್ರಿಗೆ? ಹರಾಮ್ ಕೋರ್ಗಳು BJPಲಿರುವಂತಹ ಯಾರು ಲಿಟಿಗೇಷನಲ್ಲಿ, ಹಗರಣಗಳಲ್ಲಿ ಎಷ್ಟೊಂದು ಕೇಸ್ಗಳು ಮಾಡ್ಕೊಂಡಿದ್ದಾರೆ, ಜೈಲಿಗೆ ಹೋಗಿ ಬಂದಿದ್ದಾರೆ, ಅಂಥವ್ರೆಲ್ಲರೂ BJPಲಿ ಇದ್ದಾರಲ್ಲ, ಅಂಥವ್ರು ತೆಗೆದು ಬಿಸಾಕಿ ಮೊದಲು. ದುಡ್ಡಿನ ಆಸೆಗೆ ಹೋಗುವಂತಹ ರಾಜಕೀಯ ವ್ಯಕ್ತಿಗಳನ್ನು ಬಿಟ್ಟು ಸಾಮಾನ್ಯ ಕಾರ್ಯಕರ್ತರು, ನಾನು ಹೇಳ್ತಾ ಇದ್ದೀನಿ ಸ್ಪಷ್ಟವಾಗಿ, ಕೋಟಾ ಶ್ರೀನಿವಾಸ್ ಪೂಜಾರಿ ಇದ್ದಾರೆ, ಇವತ್ತಿಗೂ ಹೇಳ್ತಾ ಇದ್ದೀನಿ ನಾನು, ನನ್ನ ಗುರುಗಳು ಪ್ರಮೋದ್ ಮುತಾಲಿಕರು, ಮನೆ ಬಾಡಿಗೆ ಕಟ್ಟಕ್ಕೆ, ನಮ್ಮ ಹಿಂದೂ ಕಾರ್ಯಾಲಯದ ಬಾಡಿಗೆ ಕಟ್ಟಕ್ಕೂ ದುಡ್ಡು ಇಲ್ಲದೆ ಇರುವಂಥ ವ್ಯಕ್ತಿ, ಇಂಥವ್ರನ್ನ ತೊಗೊಂಡು ಬನ್ನಿ ನೋಡೋಣ, ಆಗೋದಿಲ್ವಾ ಇವ್ರಿಗೆ? ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ ನಾನು. ಯಾಕಂದರೆ ನಾನು ಚಿಕ್ಕವನಿರಬಹುದು ವಯಸ್ಸಲ್ಲಿ, ಭಾರತೀಯ ಜನತಾ ಪಕ್ಷ 2002 ನನ್ನ ಮೊದಲ ಕೇಸು ಬಿಳಗಿ ಗಲಾಟೆ, ಬಜರಂಗ ದಳದ ಗಲಾಟೆಯಲ್ಲಿ ನಾನು 1.5 ತಿಂಗಳು ವಿಜಯಪುರ ಜೈಲಲ್ಲಿ ಇದ್ದೆ. ಸೊ ನನ್ನ ಈ ಕೈ ಕೂಡ ಫ್ರ್ಯಾಕ್ಚರ್ ಆಗಿತ್ತು, ಪೊಲೀಸ್ ಹೊಡೆದು ಮುರಿದಿತ್ತು. ಸೊ ಅಲ್ಲಿಂದ ಇಲ್ಲಿವರೆಗೂ ನಾನು ಸಂಘಟನೆಯಲ್ಲೇ ಇದ್ದೀನಿ, ಸಂಘಟನೆ ಕೆಲಸನೂ ಮಾಡ್ತಾ ಇದ್ದೀನಿ, ಇನ್ನು ಮುಂದೆನೂ ಮಾಡ್ತೇನೆ. ಆದರೆ ಅಲ್ಲಿಂದ ಇಲ್ಲಿರುವರೆಗೂ ಇರುವಂತಹ ನಾನು ನೋಡಿದಂತಹ ಕರ್ನಾಟಕದ ಹಳೆಯ ರಾಜಕಾರಣಿಗಳು ಮೂಲೆ ಗುಂಪಾಗಿ ಕೂತಿದ್ದಾರೆ. BJPಯಲ್ಲಿ ಧರ್ಮದ ಆಧಾರದ ಮೇಲೆ ರಾಜಕೀಯ ಮಾಡ್ತಿಲ್ಲ ಮೊದಲನೇದಾಗಿ. ಎರಡನೇ ವಿಚಾರ, ಜಾತಿ ರಾಜಕಾರಣ ಮಾಡ್ತಾ ಇದ್ದಾರೆ. ಸೊ ಲಿಂಗಾಯತ ಕಮ್ಯುನಿಟಿಯವರು ಜಾಸ್ತಿ ಇರೋದ್ರಿಂದ ಅವ್ರಿಗೆ ಟಿಕೆಟ್ ಕೊಡಿ ಅಂತ ಹೇಳ್ತಿದ್ದಾರೆ. ಕುರುಬ ಸಮುದಾಯದವರು, ಇವು ಮೊನ್ನೆ ಈಶ್ವರಪ್ಪನವರು ಒಂದು ಸ್ಟೇಟ್ಮೆಂಟ್ ನೋಡಿದೆ ನಾನು, ಇಡೀ ಕರ್ನಾಟಕದಲ್ಲೇ ಕುರುಬರಿಗೆ ಯಾರಿಗೂ ಟಿಕೆಟ್ ಕೊಟ್ಟಿಲ್ಲ, MP ticket. So ಯೋಚನೆ ಮಾಡಿ, ಕರ್ನಾಟಕದಲ್ಲಿ, ನನಗೆ ಬೇರೆ ರಾಜ್ಯದ ಗೊತ್ತಿಲ್ಲ, ಕುರುಬರನ್ನ, ಹಾಲು ಮತ್ತು ಸಮುದಾಯದವರನ್ನ ನಾವು ಪ್ರಥಮ ಬಾರಿಗೆ ಅವ್ರನ್ನ ಕರ್ಕೊಂಡು ಹೋಗಿ ಯಾವುದೇ ಪೂಜೆ ಆಗಲಿ ವ್ಯಾಪಾರ ಆಗಲಿ ಫಸ್ಟ್ ಅವ್ರ ಕಡೆಯಿಂದ ಮಾಡಿಸಿದ್ಮೇಲೆ ಮುಂದೆ ಮಾಡ್ತೀವಿ. ಸೊ ಇಲ್ಲಿ ಕರ್ನಾಟಕದಲ್ಲಿ BJP ಅವರು ಕುರುಬರಿಗೆ ಯಾರಿಗೂ ಟಿಕೆಟ್ ಕೊಟ್ಟಿಲ್ಲ ಅಂತಂದ್ರೆ ಇವ್ರು ಧರ್ಮದ ಆಧಾರದ ಮೇಲೆ ಬರ್ತೀನಿ ಅಂತ ಹೇಳಿದ್ರೆ, ಇದು ಒಂದು ಸನಾತನ ಸಂಸ್ಥೆಯಲ್ಲಿ, ಸನಾತನ ಧರ್ಮದಲ್ಲಿ ಬರುವಂತಹ ಒಂದು ವಿಚಾರ. ಕುರುಬರಿಗೆ ಮೊದಲ ಆದ್ಯತೆ ಕೊಡಬೇಕಾಗಿತ್ತು. ಸೊ ಮುಂದಿನ ದಿನಗಳಲ್ಲಿ BJP ಅವ್ರಿಗೆ ಇದ್ರ ಪರಿಣಾಮ ಗೊತ್ತಾಗತ್ತೆ. ಟಿಕೆಟ್ ಹಂಚಿಕೆ ಬಗ್ಗೆ ನಾನು ಮಾತಾಡೋದಿಲ್ಲ. ಕುಟುಂಬ ರಾಜಕಾರಣ ಯಾರ್ಯಾರು ಮಾತಾಡಿದಾರಲ್ಲ ಅವರೆಲ್ರಿಗೂ ಇನ್ನೊಬ್ಬ ಮಗನಿಗೆ MP ticket. So ಈ ಯೋಚನೆ ಮಾಡಿ, ಯಡಿಯೂರಪ್ಪನವರನ್ನ ಹೊರಗಡೆ ಇಟ್ಟ ಮೇಲೆ ಮತ್ತೆ ಯಾಕೆ ಅವ್ರ ಮನೆಗೆ ಹೋಗ್ತಾರೆ ಇವರೆಲ್ಲರೂ? ರಾಜ್ಯದ ಪರಿಸ್ಥಿತಿ ಅಂತ ಹೇಳ್ತಿಲ್ಲ ನಾನು, ಅದೇ ರಾಷ್ಟ್ರೀಯ ನಾಯಕರು ಲಾಲ್ ಕೃಷ್ಣ ಅಡ್ವಾಣಿ ಅವ್ರ ಮನೆಗೆ ಯಾಕೆ ಹೋಗ್ತಿಲ್ಲ ಎಲ್ಲರೂ?
ಅಡ್ವಾಣಿಯವರು ರಿಟೈರ್ಮೆಂಟ್ ತೊಗೊಂಡಿದ್ದಾರೆ ಪಕ್ಷದಿಂದ, ಯಡಿಯೂರಪ್ಪನವರು ರಿಟೈರ್ಮೆಂಟ್ ತೊಗೊಂಡಿದ್ದಾರೆ. ಸೊ ಯಡಿಯೂರಪ್ಪನವ್ರು ಮನೆಗೆ ಹೋಗಿ ಯಾಕೆ ಟಿಕೆಟ್ ಕೊಡಿಸಿ ಟಿಕೆಟ್ ಕೊಡಿಸಿ ಅಂತ ಹೇಳ್ತಿದ್ದಾರೆ? ಅಡ್ವಾಣಿಯವ್ರ ಮನೆಗೆ ಯಾಕೆ ಹೋಗ್ತಿಲ್ಲ? ಇಲ್ಲಿ ನೋಡಿ, ಯೋಚನೆ ಮಾಡಿ, ಯಡಿಯೂರಪ್ಪನವ್ರದ್ದು ಒಂದು ಕಮ್ಯುನಿಟಿ ಬೇಸ್ ಮೇಲೆ ಹೋಗ್ತಿರುವಂತಹ ಒಂದು ರಾಜಕೀಯ. ಅದೇ ಲಾಲ್ ಕೃಷ್ಣ ಅಡ್ವಾಣಿ ಅವ್ರ ಹಿರಿಯ ವ್ಯಕ್ತಿ, ಮುತ್ಸದ್ದಿ, ಹಿಂದೂ ಹೋರಾಟಗಾರ, ಅಯೋಧ್ಯೆ ಚಲೋ ಅಂತ ಒಂದು ಸ್ಟಾರ್ಟ್ ಮಾಡಿರುವಂಥ ಮಹಾನ್ ವ್ಯಕ್ತಿಗೆ ಇವ್ರಿಗೆ ಬೆಲೆ ಕೊಡ್ತಿಲ್ಲ ಇವರು.
ಅಂದ್ರೆ ಜಾತಿ ಆಧಾರದಲ್ಲಿ ರಾಜಕಾರಣ ಮಾಡ್ತಾರೆ.
ಜಾತಿ ಆಧಾರದ ಮೇಲೆ ರಾಜ್ಯದಲ್ಲಿ ರಾಜಕಾರಣ ನಡೀತಾ ಇದೆ. ಬಿಜೆಪಿಯಲ್ಲಿ ದಯಮಾಡಿ ಬಂಧುಗಳೇ ಹೇಳ್ತಾ ಇದ್ದೀನಿ ನಾನು, ಯಾವುದು ಹಿಂದುತ್ವದ ಮೇಲೆ ರಾಜಕೀಯ ಮಾಡ್ತಿಲ್ಲ, ಜಾತಿ ಆಧಾರದ ಮೇಲೆ ರಾಜಕೀಯ ಮಾಡ್ತಿದ್ದಾರೆ. ಯದುವೀರ ರಾಜರು ರಾಜಕಾರಣಕ್ಕೆ ಬರಬಾರ್ದಾಗಿತ್ತು. ಯಾಕಂದರೆ ನಾನು ಬೆಳೆದು ಬಂದಂತಹ ಜಿಲ್ಲೆ ವಿಜಯನಗರ ಸಾಮ್ರಾಜ್ಯ. ನನ್ನ ಜೊತೆಗೆ ನನ್ನ ಆತ್ಮೀಯರಾಗಿ ಕೃಷ್ಣದೇವರಾಯರು ಕೂಡ ಇದ್ದಾರೆ. ಅವರು ಯಾವುದೇ ರಾಜಕೀಯಕ್ಕೆ ಹೋಗೋದಿಲ್ಲ. ಸರ್ಕಾರದಿಂದ ರಾಜರಿಗೆ ಏನು ಸವಲತ್ತುಗಳು ಬರ್ತಿತ್ತೋ ಪ್ರತಿ ವರ್ಷ, ಅದು ಯಾವುದೇ ಸರ್ಕಾರ ಇರಲಿ, ಕಾಂಗ್ರೆಸ್ ಇರಲಿ, BJP ಇರಲಿ, ಅದೇನು ಅವ್ರ ರಾಜ ಮನೆತನಕ್ಕೆ ಹೋಗುವಂತಹ ಒಂದು ಫಂಡ್ ಏನಿರುತ್ತೆ, ಅವ್ರ ಮನೆತನಕ್ಕೆ ಗೌರವಧನ ಏನಿರುತ್ತೆ, ಅದು ಹೋಗೇ ಹೋಗ್ತಾ ಇದೆ. ಸೊ ಇವ್ರು ರಾಜಕೀಯಕ್ಕೆ ಬಂದು ಇವರ ಒಂದು ವರ್ಚಸ್ಸನ್ನು ಕಡಿಮೆ ಮಾಡ್ಕೊಳ್ತಿದ್ದಾರೆ ಅಂತ ನನಗೆ ಅನಿಸ್ತಾ. ಈ ಭರವಸೆಗಳ ಬಗ್ಗೆ ನಾನಂತೂ ಪಾಸಿಟಿವ್ ಆಗಿ ಹೇಳೋದಿಲ್ಲ. ಯಾಕಂತಂದರೆ ಈಗ ಸಿದ್ದರಾಮಯ್ಯನವರಾಗಿರಲಿ, ಕಾಂಗ್ರೆಸ್ನವರಾಗಿರಲಿ, BJPಯವರಾಗಲಿ 5 ವರ್ಷ ಕೊಡ್ತಾರೆ. ಮುಂದಿನ 5 ವರ್ಷ ಸಾಮಾನ್ಯ ವರ್ಗದ ಜನರು, ಮಧ್ಯಮ ವರ್ಗದವರಾಗಿರ್ಬೋದು, ಕಡು ಬಡವರಾಗಿರ್ಬೋದು, ಮತ್ತೆ ಈ ಅನುದಾನಗಳು ಏನಾದ್ರು ಬರುತ್ತೆ ಅಂತ ನೀವು ನಂಬಿಕೆ ಇಟ್ಕೊಂಡು ಕೂತಿದ್ರೆ ಅದು ನಂಬಿಕೆ ಸುಳ್ಳಾಗತ್ತೆ. ಆಮೇಲೆ ನೀವು ದುಡಿಬೇಕಾಗತ್ತೆ. ಯಾಕಂದರೆ ನೀವು, ನಾನು ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ, ಪಕ್ಷಾತೀತವಾಗಿ ಹೇಳ್ತಾ ಇದ್ದೀನಿ ಈ ಮಾತನ್ನು, ನೀವು ಈ ಅಧಿಕಾರದ ಆಸೆಗೆ ಯಾವ್ಯಾವ ಸಾಮಾನ್ಯ ವ್ಯಕ್ತಿಗಳಿಗೆ ಕೊಡ್ತಾ ಇದ್ದೀರೋ ಆ ದುಡ್ಡು ನಿಮಗೆ ಬರೋದು 5 ವರ್ಷ ಮಾತ್ರ. 5 ವರ್ಷದ ನಂತರ ನಿಮ್ಗೆ ಏನಾಗತ್ತೆ, ನಾನು ದುಡಿಯೋಕ್ಕೆ ಹೋಗ್ಬೇಕಾ, ನಾನು ಅಲ್ಲಿ ಕೆಲಸ ಮಾಡಬೇಕಾ, ನನಗೆ ಇಷ್ಟು ದುಡ್ಡು ಬರ್ತಿತ್ತಲ್ಲ ಅನ್ನುವಂಥ ಒಂದು ವಿಚಾರಗಳನ್ನು ಸ್ಟಾರ್ಟ್ ಮಾಡಿದ್ಮೇಲೆ ಸೊ ಎಷ್ಟು ಲೇಸಿನೆಸ್ ಆಗ್ತಾನೆ ಮನುಷ್ಯ. ಸೊ ಅದೇ ನಾನು ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ತಿರೋದು, ನೀವು ಈ ಅನುದಾನವನ್ನು ಅಕ್ಕಿ ಕೊಡೋದು, ದುಡ್ಡು ಕೊಡೋದು, ಅಕೌಂಟಿಗೆ ಹಾಕೋದು ಬಿಟ್ಬಿಡಿ, ಒಂದು ಉದ್ಯೋಗ ಕೊಡಿಸಿ, ಒಂದು ಸಾಮಾನ್ಯ ಚಮ್ಮಾರಿಗೆ ಒಂದು ಸಣ್ಣ ಚಪ್ಪಲಿ ಅಂಗಡಿ ಇಟ್ಕೊಡ್ಸಿ, ಪಂಚರ್ ಶಾಪನ್ಗೆ ಒಂದು ಉದ್ಯೋಗ ಕೊಡಿಸಿ, ಒಬ್ಬ ಯಾವನೋ ಓದಿರ್ತಾನೆ ಒಂದು ಕಂಪ್ಯೂಟರ್ ಶಾಪ್ ಮಾಡಿಕೊಡಿ, ಅವ್ನಿಗೆ ಅದ್ರ ಮೇಲೆ ಸಾಲ ಕೊಡಿಸಿ, ಕಟ್ಟಿಲ್ಲ ಅಂದ್ರೆ ಸೀಸ್ ಮಾಡ್ಕೊಳ್ಳಿ. ಸೊ ಇಂಥ ಕೆಲಸಗಳನ್ನು ಮಾಡಿ, ಅವಾಗ ನಮ್ಮ ರಾಜ್ಯ ಬೆಳೆಯುತ್ತೆ, ನಮ್ಮ ರಾಜ್ಯದಲ್ಲಿರುವಂಥ ಯುವಕರಿಗೊಂದು ನಿರುದ್ಯೋಗ ಹೋಗುತ್ತೆ.